ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯವರು ಕೂಡ ಈಗಾಗಲೇ ದೆಹಲಿ ನಾಯಕರನ್ನ ಭೇಟಿ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ರು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ಸಂಪುಟ ಪುನರ್ರಚನೆ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ, ಮಾಡಿದ್ರೆ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡ್ತಾರೆ, ಸಿಎಂ ಡಿಸಿಎಂ ಮಾಡಬಹುದು ಅಂತ ಹೇಳಿ ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಏನಿದೆ ಅದು ಮುಗಿದ ಅಧ್ಯಾಯ, ಅದ್ರ ಬಗ್ಗೆ ನಾನು ಮಾತನಾಡ.
ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದಾರೆ, ಅದು ನನಗೆ ಮಾಹಿತಿ ಇಲ್ಲ. ಅದು ಮಾಡಿದ್ರೆ ಹೈಕಮಾಂಡು, ಮುಖ್ಯಮಂತ್ರಿಯರು, ಉಪಮುಖ್ಯಮಂತ್ರಿರು ಸೇರಿ ಮಾಡ್ತಾರೆ. ಹಾಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದಾರೆ, ಅದು ನನಗೆ ಮಾಹಿತಿ ಇಲ್ಲ. ಅದು ಮಾಡಿದ್ರೆ ಹೈಕಮಾಂಡು, ಮುಖ್ಯಮಂತ್ರಿಯರು, ಉಪಮುಖ್ಯಮಂತ್ರಿರು ಸೇರಿ ಮಾಡ್ತಾರೆ. ಹಾಗೆ ಸಂಪುಟ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು ಅಥವಾ ನೀವೇನು ರೀಶಫಲ್ ಆಗ್ತಕ್ಕಂಥ ಏನು ಹೇಳ್ತಿದ್ದಾರೆ, ಅದು ನನಗೆ ಮಾಹಿತಿ ಇಲ್ಲ. ಅದು ಮಾಡಿದ್ರೆ ಹೈಕಮಾಂಡು, ಮುಖ್ಯಮಂತ್ರಿಯರು, ಉಪಮುಖ್ಯಮಂತ್ರಿರು ಸೇರಿ ಮಾಡ್ತಾರೆ.